ಮಂಜವ್ವ, ಮಂಜವ್ವ, ಬಾ ಇಲ್ಲಿ. ನಿನ್ ಮುದ್ದಿನ ಮಗ ಬಂದಾನು, ಬಾ ಇಲ್ಲಿ.
ಯಾಕ್ರಿ, ಏನಾತ್ರಿ?
ನೋಡಿಲ್ದ ನಿನ್ ಮಗ ಬಂದಾನು ನೋಡು, ಅವ ಸ್ವಲ್ಪ ಬುದ್ಧಿ ಹೇಳ.
ಯಾಕ್ರಿ, ಅಂತಾದ ಏನ್ ಮಾಡಿದಾನ್ರಿ ಇವ ಬುದ್ಧಿ ಹೇಳು ಅಂತಾದ?
ನಾನೇನ್ ಹೇಳಿ, ಎಲ್ಲ ಅಮ್ಮನ ಹೇಳಿಳಲ್ಲ ನಿನಗಾಗಲೇ. ನೀನ ಕೇಳ್ಬೇಕಾರ ಅಮೋಘನ ಗೊತ್ತಾಕತ್ ನಿನಗ. ಸಾಲಿಗೆ ಹೋಗಿ ಒಂದ್ ಸಲುವಾಗಿ ಅಸಹ್ಯ ಆಗಿ ಬನ್ನಿನ. ಎಲ್ಲ ಟೀಚರ್ಸ್ಗಳು ಅಯ್ಯ ನಿನ್ ಮಗ ಎಷ್ಟು ಶಾನೆ ಅದಾನವಾ, ಎಷ್ಟು ಚಂದ ಕಲಿತಾನವಾ ಅಂದ್ರ ನಮಗೂ ಒಂದ್ ಹೆಮ್ಮೆ ಆಕೈತಿ. ಅದನ್ ಬಿಟ್ಟ ಏನ್ರಿ ನಿಮ್ ಮಗ ಒಟ್ಟ ಬುದ್ಧಿಲ್ಲ, ಏನು ಮಾಡೋದಿಲ್ಲ, ಏನ್ ಒಂದ್ ಹೋಮ್ವರ್ಕ್ ಮಾಡ್ಕೊಂಡ್ ಬರೋದಿಲ್ಲ, ಎಲ್ಲ ತಪ್ಪ ಬರ್ಕೊಂಡ್ ಬಂದಿರ್ತಾನು, ಏನ್ ಮಾಡ್ತಾನ್ರಿ ಇವ್ ಮನಿ ಒಳಗ ಅಂತ ಕೇಳಿರ ಎಲ್ಲಾರ್ ಮುಂದ ಹೆಂಗಾಕತ್ ಹೇಳೊಂದ್ ಸ್ವಲ್ಪ. ನೀನ ಕೊಟ್ಟಿದ್ದ ಸಲಿಗಿದ.
ರೀ, ಯಾಕ್ರಿ ಹಂಗಂತೀರಿ? ಪಾಪ ಅವ್ ದಿನ ಹೋಮ್ವರ್ಕ್ ಮಾಡ್ಕೊಂಡು ಹೊಕ್ಕಾನ. ನೀನು ಯಾಕೆ ಮಾಡಿಲ್ಲೋ ಏನೋ ನಂಗೂ ಗೊತ್ತಿಲ್ಲ. ನಾನು ಕೆಲಸದಾಗ ನೋಡಕ್ ಹೋಗಿಲ್ಲ ಒಂದ್, ಹಂಗಾಗಿ ಅವ್ನು ಬಿಟ್ಕೊಂಡು ಹೋಗ್ಯಾನೋ ಏನೋ. ಇರ್ಲಿ ಬಿಡ್ರಿ, ನಾಳಿಂದ ನಾನೇ ಎಲ್ಲ ಮಾಡಿ ಮಾಡಿಸಿ ಕಳಿಸ್ತಾನ ಅವ್ನು.
ನೀ ಹಿಂಗ ಅವಂಗ ಸಲಿಗೆ ಕೊಟ್ಟು ಕೊಟ್ಟ ನಾವ್ನ ಹಿಂಗ ಮಾಡಿದಿ. ಅವಂದ್ ಏನಾರ ಮುಂದಿನ ಭವಿಷ್ಯ ಹಾಳಾದ್ರ ಅದಕ್ಕ ನೀನ ಜವಾಬ್ದಾರಿ ಆಕಿ ತಿಳ್ಕೊಂಡ್ಬಿಡ. ನಾ ಇನ್ನ ಏನು ಹೇಳಕ್ ಹೋಗುದಿಲ್ಲ. ನೀ ಉಂಟು, ನಿನ್ ಮಗ ಉಂಟು. ನನ್ನ ಮಾತು ಕೇಳಿದ್ರ ನಾ ಹೇಳ್ತಾನ ಅವ್ರಿಗೆ, ಇಲ್ಲ ನನ್ನ ಮಾತು ಕೇಳಿಲ್ಲ ಅಂತಂದ್ರ ನಾ ಎಷ್ಟು ಹೇಳಿದ್ರು ಅವ್ರಿಗೆ ಅರ್ಥ ಮಾಡ್ಕೊಳ್ಳುವಂತ ಮನಸ್ಥಿತಿ ಇರುವುದಿಲ್ಲ. ಈಗ ಹೇಳಾತೀನಿ ತಿಳ್ಕೊಂಡ್ಬಿಡು. ನೀ ಉಂಟು, ನಿನ್ ಮಗ ಉಂಟು. ಇನ್ನು ನಿಮಗೆ ನಾ ಏನು ಹೇಳಕ್ ಹೋಗುದಿಲ್ಲ. ನಿಮಗೆ ಹೆಂಗ್ ತಿಳಿತೈತ್ಲ ಹಂಗ ಮಾಡ್ಕೊತ ಹೋಗ್ರಿ. ನನ್ನ ಮಾತು ನನ್ನ ಅಮ್ಮು ಮತ್ತು ನನ್ನ ಸುಂದ್ರಿ ಕೇಳ್ತಾರೋ ಅವ್ರಿಗೆ ಹೇಳ್ತಾನ ನಾ ಬುದ್ಧಿ. ಅವ್ರಿಗೆ ಏನ್ ಬೇಕಲ್ಲ ಅದನ್ನ ಮಾಡ್ತಾನ. ನೀವೇ ನನ್ನ ಮಾತು ಕೇಳೋದು ಇಲ್ಲ, ನೀವು ನಾನು ಹೇಳಿದಂಗೆ ಮಾಡೋದು ಇಲ್ಲ, ನೀವು ನಿಮ್ದ ನಡೆಸ್ತೀರಿ ಅಂತಂದ್ರ ಇನ್ನೇನೈತ್ಲ, ಇವ್ ಸಾಲ್ಯಾಗದು ಹಿಂಗೆಲ್ಲ ಮಾಡ್ಕೊಂಡು ಬಂದ್ರ ನೀನ ಹೋಗ್ಬಿಡ, ನಾ ಅಂತರಿ ಹೋಗುದಿಲ್ಲ. ನೋಡ ಈಗ ಹೆಂಗ ತಲೆ ತಗ್ಗಿಸ್ಕೊಂಡ್ ನಿಂತಾನಿವ. ಹಾ, ಇಲ್ಲ ಅಂತಂದ್ರ ಸುಮ್ ಇರ್ತಿದ್ದನ ಇವ? ತಾಪ್ ಮಾಡಿದಾನು, ಅದಕ್ಕೆ ಹಿಂಗ್ ತಲೆ ತಗ್ಸ್ಕೊಂಡ್ ನಿಂತಾನು. ಅಲ್ಲೆಲ್ಲ ಎಷ್ಟು ಬೈದಾರು, ಎಷ್ಟು ಅಸಹ್ಯ ಆಗೈತೆ ಅನ್ನೋದು ತನಗೂ ಗೊತ್ತಾಗೈತೆ ಅವಂಗ. ಅದಕ್ಕೆ ಹಿಂಗ್ ತಲೆ ತಗ್ಸ್ಕೊಂಡ್ ನಿಂತಾನ. ಇಲ್ಲ ಅಂತಂದ್ರ ನೋಡಿದ್ಲ ನನಗ ಆವಾಜ್ ಹಾಕ್ತಾನ, ನನಗ ಎದುರು ಮಾತಾಡ್ತಾನ ಇವ. ಅಷ್ಟ ದೊಡ್ಡವಾಗಿ ಬೆಳೆದ್ ಬಿಟ್ಟಾನ. ಇದಕ್ಕೆಲ್ಲ ಕಾರಣ ನೀನ ಅದಿ ಮಂಜವ್ವ. ಯಾಕಂತಂದ್ರ ನೀ ಹೇಳಿದ್ರಿಂದನೇ ಏನಾಗೈತಿ, ಅವಂಗ ಅಷ್ಟು ಸಲಿಗೆ ಕೊಟ್ಟಿಲ್ಲ. ಅದ ಕಾರಣಕ್ಕೆ ನಾವ್ ಏನ್ ಮಾಡ್ಯಾನು, ತಲೆ ಮ್ಯಾಗ ಹತ್ಕೊಂಡ್ಲಾಕತ್ತಾನ. ನೋಡ್ ಏನ್ ಮಾಡ್ತಿ, ನಿಮಗ್ ಬಿಟ್ಟಿದ್ದೇನ್ ಮ್ಯಾಲಿಂದ.
ಅಮೋಘ್, ಏನಾತಪ್ಪ? ಯಾಕೆ ನಿಮ್ಮಪ್ಪ ಇಷ್ಟು ಗರಂ ಆಗ್ಯಾನು? ಅಂಥದ್ದು ಏನ ಸಾಲ್ಯಾಗ? ಹಾಂ, ಅವ್ರಿಗೇನಾರ ಅಸಹ್ಯ ಆಗುವಂಗೆ ಮಾತಾಡಿರೇನ ನಿಮ್ಮ ಟೀಚರ್ ಅದು?
ಹಾಂ ಅಮ್ಮ, ಅದು ನಾ ಹೋಮ್ವರ್ಕ್ ದಿನ ಮಾಡ್ಕೊಂಡು ಹೋಗಿದ್ನೆ. ಆದ್ರೆ ಇವತ್ತು ನಾ ಹೋಮ್ವರ್ಕ ಮಾಡ್ಕೊಂಡು ಹೋಗಿರಲಿಲ್ಲ. ಅದನ್ನು ಮಾಡಾಕತ್ತಿದ್ನೆ. ಅದೇನು ನಾನು ಆಟ ಆಡಕ್ಕೆ ಹೋಗ್ಬಿಟ್ನಲ್ಲ, ಅದನ್ನ ಹಂಗೆ ಅಲ್ಲೇ ಮರೆತು ಬಿಟ್ನಿ ನಾ. ಅದನ್ನು ಹೋಮ್ವರ್ಕ್ ಮಾಡಲಿಲ್ಲ. ಅದಕ್ಕೆ ಟೀಚರ ಇವತ್ತು ಎಲ್ಲಾರ್ದು ಹೋಮ್ವರ್ಕ್ ಚೆಕ್ ಮಾಡಿ ಯಾರ್ಯಾರು ಹೋಮ್ವರ್ಕ್ ಮಾಡಿಲ್ಲ ಅವ್ರ ಅಪ್ಪ ಅವ್ವನ ಕರೆಸಿದ್ರು ಅವ್ರು. ಅದಕ್ಕೆ ನನಗೂ ಅವ್ರು, ನಾ ನಮ್ಮ ಅಪ್ಪ ಅವ್ವ ಬಂದಿಲ್ಲರಿ ಅಂದಾನ, ನಾ ಗಾಡಿಗೆ ಹೋಕ್ಕೇನ್ರಿ ಅಂತ ಹೇಳೀನಿ. ಅದಕ್ಕೆ ನೀ ಇಲ್ಲೇ ಇರು, ನಾ ನಿಮ್ಮ ತಂಗಿ ಅದಾಳ, ಆಕೆ ಹೇಳಿ ಕಳಿಸ್ತೀನಿ, ಅವಾಗ ಬರ್ತಾರೆ ನಿಮ್ಮ ಅಪ್ಪ ಅವ್ವ, ಆಮೇಲೆ ನಿನ್ನ ಮನೆಗೆ ಕಳಿಸ್ತೀನಿಲ್ಲ, ಕಳ್ಸೋದಿಲ್ಲ, ನಿಂದ ಎಲ್ಲ ನಿಮ್ಮ ಅಪ್ಪ ಅವಾಗ ನಾ ಹೇಳಬೇಕು ಅಂತ ಹೇಳಿ ಅಲ್ಲೇ ಇಟ್ಕೊಂಡ್ರ ನಮ್ಮ ನನ್ನ.
ಹಿಂಗಾತೇನ್ಪ ಅದ? ಅಲ್ಪ, ನಿಂಗೆ ದಿನ ಹೋಮ್ವರ್ಕ್ ಮಾಡಂತ ಹೇಳಿದೆನ್ಲೋ ನಾ. ಈಗ ನೋಡಿ, ನಿನ್ನ ಸಲುವಾಗಿ ನಿಮ್ಮಪ್ಪನ ಕಡೆಯಿಂದ ನಾ ಬೈಸ್ಕೋಬೇಕು. ಹಾಂ, ಇದು ನಿಂಗೆ ಸರಿ ಅನಿಸ್ತತಿ? ನಿನಗೆ ಎಷ್ಟಂತ ಬುದ್ಧಿ ಹೇಳಿನ? ಹಾಂ, ಆ ಸುಂದ್ರಿ ಹೆಂಗೆ ಬೇಕಂಗೆ ಮನ್ಯಾಗ ಇದ್ಕೊಂಡನ ಓದುದು ಬರೀದು ಮಾಡ್ತಾಳಾಕಿ. ಹಾಂ, ನಿಮ್ಮನ್ನ ಸಾಲಿ ಕಳ್ಸಾತನ ಅಷ್ಟೆಲ್ಲ ರೊಕ್ಕ ಕೊಟ್ಟು. ಹಾಂ, ಅಮ್ಮನ್ನರ ಒಂದು ಸ್ವಲ್ಪ ನೋಡಿ ಕಲಿ. ನನ್ನ ಮಕ್ಕಳ ಸಾಲಿ ಕಲೀಲಿ, ಚಂದಗ ವಿದ್ಯಾಭ್ಯಾಸ ಹತ್ತೆ, ಒಂದು ಏನಾರ ನೌಕರಿ ಹಿಡದ್ಲಿ, ನಮ್ಮನ್ನ ಎಲ್ಲ ಚಂದಗ ನೋಡ್ಕೊಲಿ ಅಂತ ನಾ ಅನ್ಕೊಂಡ್ರ ನೀ ನೋಡಿದ್ರೆ ಹಿಂಗೆ ಮಾಡ್ತೀಪ. ಹಾಂ, ನಿನ್ನ ಸಲುವಾಗಿ ನಿಮ್ಮಪ್ಪನ ಕಡೆಯಿಂದ ದಿನ ನಾ ಬೈಸ್ಕೊಳ್ಳೋದಾಗೈತಿ. ನೋಡ ಮೋಗ, ನಾ ಏನ್ಗಾನ ಹೇಳಿ ಹೇಳಿ ನನಗೆ ಸಾಕಾಗೈತಿ. ನಿಮ್ಮಪ್ಪನ ಮುಂದೆ ನಾನು ನಿನ್ನ ಬೈಯೋದಿಲ್ಲ, ಯಾಕಂತಂದ್ರೆ ಎಲ್ಲಾರು ಬೈಯಾಕತ್ರ ನಿನಗೂ ಬೇಜಾರು ಆಗ್ಬಾರ್ದಂತ ಹೇಳಿ ನಾ ಬೈದಿಲ್ಲ ನಿನ್ನ.
ಆದ್ರೆ ನೀ ಅದನ್ನ ಸಲಿಗೆ ತಗೊಂಡ ನಿನಗೆ ಹೆಂಗೆ ಬೇಕು ಹಂಗೆ ನಡ್ಕೊಳಕತ್ತಿ ನೋಡು. ಇನ್ ಮ್ಯಾಲಿಂದ ಇದೆಲ್ಲ ನಡೆಯೋದಿಲ್ಲ. ನಾನು ಒಂದು ಮಾತು ಹೇಳ್ತೀನಿ, ತಿಳ್ಕೊಂಡ್ಬಿಡ. ನೀ ಚಂದಾಗ ವಿದ್ಯಾಭ್ಯಾಸ ಕಲಿಬೇಕು, ಒಂದು ದೊಡ್ಡ ನೌಕರಿ ಒಳಗೆ ನೀ ಇರ್ಬೇಕು ಅಂದ್ರೆ ನೋಡು, ನಾನು ನಿನಗೆ ಇಷ್ಟೆಲ್ಲ ಮಾಡಿದ್ದಕ್ಕೂ ನನಗೆ ಸಾರ್ಥಕ ಆಕೈತಿ. ಇಲ್ಲಪ್ಪ ಅಂತಂದ್ರೆ ನಾ ಇಲ್ಲ ಅಮ್ಮ, ನಾ ಮಾಡೋದಿಲ್ಲ, ನನಗೆ ಓದೋಕ್ಕಾಗೋದಿಲ್ಲ, ಬರ್ಯಾಕಾಗೋದಿಲ್ಲ ಅಂತಂದ್ರೆ ಹೇಳ್ಬಿಡು. ನಾನು ನಿನ್ನ ಸಾಲಿಗೆ ಕಲ್ಸಕ್ಕೆ ಹೋಗೋದಿಲ್ಲ. ಹಾಂ, ಆರಾಮ ಮನ್ಯಾಗ ಇದ್ಬಿಡು, ಒಂದು ಎರಡು ಎಮ್ಮೆ ತಂದು ಕೊಡ್ತೀನಿ, ಕಾಯ್ಕೊ ಅಂತ ಮನ್ಯಾಗ ಇದ್ಬಿಡು ಅಂತೆ. ನೋಡು, ಇವೆರಡು ಆಪ್ಷನ್ ಕೊಟ್ಟೆ ನಿನಗೆ, ಅದ್ರೊಳಗೆ ಯಾವ್ದು ಬೇಕಲ್ಲ ಅದನ್ನ ನೀನು ಹೇಳ್ಬೇಕು ನನಗೀಗ.
ಇಲ್ಲಮ್ಮ, ಇನ್ನೊಮ್ಮೆ ನಾ ಈ ಥರ ತಪ್ಪು ಮಾಡೋದಿಲ್ಲ, ನನ್ನನ್ನು ಕ್ಷಮಿಸ್ಬಿಡ್ರಿ. ಹಾಂ, ನಾ ಯಾಕೆ ಹಿಂಗೆ ಮಾಡಿನೋ ಏನೋ, ಹಿಂಗೆ ಇನ್ನೊಮ್ಮೆ ಯಾವತ್ತೂ ಆಗೋದಿಲ್ಲ. ನಾನು ಇನ್ನು ಮುಂದ್ಗತಿ ಚಂದಾಗ ಓದಿ ಅಭ್ಯಾಸ ಮಾಡಿ ಒಂದು ಒಳ್ಳೆಯ ನೌಕರಿಯನ್ನು ನಾನು ಹಿಡಿತೀನಿ. ಹಿಂಗೆ ಯಾವತ್ತೂ ನಿಮಗೆ ಬೇಜಾರು ಮಾಡೋದಿಲ್ಲ. ಅಪ್ಪಂಗೆ ಇವತ್ತು ಅಸಹ್ಯ ಆತು, ಅದಕ್ಕೆ ಅಪ್ಪಾಗ ಸಿಟ್ಟು ಬಂದೈತಿ. ಸಾರಿ ಅಂತ ನಾ ಅಪ್ಪಾಗ ಕೇಳ್ತೀನಮ್ಮ, ನನ್ನ ಕ್ಷಮಿಸ್ಬಿಡಮ್ಮ ನೀನು.
ಇರ್ಲಿ ಬಿಡಪ್ಪ, ಏನು ಮಾಡೋದು? ಹಾಂ, ಇದೊಂದ್ಸಲ ಮಾಡಿದಿ, ಕ್ಷಮಿಸ್ತೇನೆ. ಇನ್ನು ಮುಂದೆ ಹಿಂಗೆ ಆಗ್ಬಾರ್ದು. ನಿಮ್ಮಪ್ಪ ನಿನ್ನ ಹೊಗಳಬೇಕು. ಬರೀ ಆ ಸುಂದ್ರಿನ ಹೊಗಳೋದು, ನಿಮ್ಮನ್ನ ಕೆಳಗೆ ಹಾಕೋದು ನೋಡಿದ್ರೆ ನನಗಿಷ್ಟ ಆಗೋದಿಲ್ಲ. ಹಾಂ, ಅದಕ್ಕೆ ನೀ ಹೆಂಗಿರ್ಬೇಕಲ್ಲ ಅನ್ನೋದನ್ನ ನೀನ ತಿಳ್ಕೊಂಡು ನಡಿಪ ಇನ್ಮ್ಯಾಲಿಂದ. ನಾನು ನಿನಗೇನು ಹೇಳಕ್ಕೆ ಹೋಗೋದಿಲ್ಲ. ಇದೊಂದು ಸಲ ಕ್ಷಮಿಸೇನೆ. ಮುಂದಿನ ಸಲ ಇದೇ ರೀತಿ ಆತಂದ್ರೆ ನನಗಂತೂ ಏನು ಮಾಡ್ಬೇಕು ಗೊತ್ತಾಗತ್ತಿಲ್ಲ. ಅವಾಗ ಏನು ಮಾಡ್ತೀನಿ ಅದನ್ನು ನೀನ ನೋಡುವಂತೆ ಮತ್ತೆ.
ಇಲ್ಲಮ್ಮ, ಇನ್ನೊಂದು ಸತಿ ಹಿಂಗೆ ಆಗೋದಿಲ್ಲ. ಹಿಂಗೆ ನಾ ಆಗಾಕ ಬಿಡುವುದೇ ಇಲ್ಲಮ್ಮ, ಕ್ಷಮಿಸ್ಬಿಡ್ರಿ ನನ್ನ ಇದೊಂದು ಸಲ.
ಆಯ್ತಾಯ್ತು, ನಡಿ, ಒಳಗೆ ನಡಿ.
ಆಯ್ತಮ್ಮ. ಅಮ್ಮು ಬಂದಾಳಮ್ಮ?
ಹಾಂ, ಅಮ್ಮು ಆಕಿ ಅವಾಗ್ಲನ ಬಂದ. ಆಕಿ ಬಂದು ಹೇಳಿದ್ಕನಲ್ಲ ಮತ್ತು ನಿಮ್ಮಪ್ಪನ ಕಳಿಸ್ಕೊಟ್ನಿನ. ನಿಮ್ಮಪ್ಪನೂ ಹೋಗಾತಿರ್ಲಿಲ್ಲ, ಅವಂದ ಬರೀ ಇದ ಆತಂತ ಹೇಳಿ ಮತ್ತು ನಾನು ಹೇಳಿ ಕಳ್ಸಿನಿ, ಅದಕ್ಕೆ ಬಂದ್ರೆ ನಿಮ್ಮಪ್ಪ.
ಅಪ್ಪ ಬಂದಿದ್ದ ಚಲೋ ಆತಮ್ಮ. ಇಲ್ಲ ಅಂತಂದಿದ್ರೆ ಟೀಚರ್ ಇವತ್ತು ನನ್ನ ಮನೆಗೆ ಕಳಿಸ್ತಿರ್ಲಿಲ್ಲ, ನನ್ನ ಅಲ್ಲೇ ಇಟ್ಕೊಂಡು ಬಿಡ್ತಿದ್ರು ಅವ್ರು. ಹಂಗೆ ಕತ್ತಲು ಕೋಣೆದಾಗ ನಿನ್ನ ಕೂಡ ಹಾಕ್ತಾನಂತ ಹೇಳಿದ್ರು ಅವ್ರು. ಅಪ್ಪನ ಕಳಿಸಿ ಚಲೋ ಮಾಡಿದಮ್ಮ ನೀನು ನಮ್ಮ, ಇಲ್ಲ ಅಂತಂದ್ರೆ ನಾ ಅಲ್ಲೇ ಇರ್ಬೇಕಾಕೈತಿ ಇವತ್ತು.
ಆತ್ ತಗೋಪ್ಪ, ಇರ್ಲಿ, ನಡಿ, ಒಳಗೆ ನಡಿ.
ಹ್ಞೂ, ಆಯ್ತಮ್ಮ.
ಅಕ್ಕ, ಅಪ್ಪ ಹೋಗಿದಾರು, ಅಮೋಘ ನಂಗೆ ಕರ್ಕೊಂಡ್ ಬರ್ತೇವೆ ಅಂತ ಹೇಳಿ ಇನ್ನೇ ಬಂದಿಲ್ಲಲ್ಲ ಅಕ್ಕ ಅವ್ರ. ಹಾ, ಮತ್ತ ಸಾಲ್ ದೂರ ಐತ್ಲ ಅದ, ಅದಕ್ಕೆ ಒಂದ್ ಸ್ವಲ್ಪ ಬರೋದು ಲೇಟ್ ಆಕೈತಮ್ಮು. ಹಾ, ಬರ್ತಾರ ಇವಾಗ. ಹಾ ಅಕ್ಕ.
ಸುಂದ್ರಿ, ಅಮ್ಮು, ಏನ್ ಮಾಡತ್ತೀರಿ ಮಕ್ಕಳ?
ಅಪ್ಪ, ಅಮೋಘನ್ನ ಬಂದ್ರಿ. ನಾ ನಿಮ್ ಸಲುವಾಗಿನ ವೇಟ್ ಮಾಡತ್ತೀನಿ. ನಿಮ್ ಟೀಚರ್ ಹಂಗೆಲ್ಲ ಅಂದಿದ್ ನೋಡಿ ನಂಗ ಬಾಳ್ ಬೇಜಾರಾಗಿತ್ತ. ಏನಾತು, ಅಮೋಘನ್ನಾಗ ಬಡದ್ರು, ಏನ್ ಮಾಡಿರೋ ಟೀಚರ್ ಅಂತ ಹೇಳಿ ಬಾಳ ಅಂಜಿಕೆ ಬರಾತಿತ್ ನನಗ. ನಿಂಗ ಏನು ಮಾಡ್ಲಿಲ್ಲಲ್ಲ ಅನ್ನ ಟೀಚರ್?
ಇಲ್ಲ ಅಮ್ಮು, ಏನು ಮಾಡಲಿಲ್ಲ. ಅಪ್ಪ ಬಂದ್ರಲ್ಲ, ಅಪ್ಪ ಹೇಳಿ ಕರ್ಕೊಂಡು ಬಂದ್ರು ನನ್ನ.
ನೋಡು ಅಮ್ಮಗ, ಆ ಚಿಕ್ಕ ಮಗು ಅಮ್ಮಗ್ ಇರುವಷ್ಟು ಬುದ್ಧಿ ನಿನಗಿಲ್ಲ. ಆಕಿ ನಿನ್ನ ಬಗ್ಗೆ ಎಷ್ಟು ಕಾಳಜಿ ವಹಿಸ್ತಾಳ ನೋಡು ಒಂದ್ ಸ್ವಲ್ಪ. ನೀನು ತಿಳ್ಕೊಂಡ ನಡಿಪಾ ಇನ್ ಮ್ಯಾಲಿಂದ.
ಆಯ್ತಪ್ಪ, ಇದೊಂದು ಸಲ ಆಗೈತಿ, ನನ್ನ ಕ್ಷಮಿಸ್ಬಿಡ್ರಿ. ಇನ್ನೊಮ್ಮೆ ಯಾವತ್ತೂ ಹಿಂಗೆ ಆಗೋದಿಲ್ಲ. ನಾ ಇನ್ನೊಮ್ಮೆ ಯಾವತ್ತೂ ಹಿಂಗೆ ಮಾಡೋಕೆ ಹೋಗೋದಿಲ್ಲಪ್ಪ, ನನ್ನ ಕ್ಷಮಿಸ್ಬಿಡ್ರಿ. ಇನ್ನೊಮ್ಮೆ ಯಾವತ್ತೂ ನೀವು ನಮ್ಮ ಟೀಚರ್ ಮುಂದೆ ತಲೆ ತೆಗ್ಸುವಂಗೆ ನಾ ಮಾಡೋದಿಲ್ಲ. ನೀವು ಯಾವಾಗಲೂ ತಲೆ ಎತ್ಕೊಂಡು ಓಡಾಡ್ಬೇಕು, ಆ ರೀತಿಯಾಗಿರ್ತೀನಪ್ಪ ಇನ್ಮ್ಯಾಲಿಂದ. ಇದೊಂದು ಸಲ ನನಗೆ ಕ್ಷಮಿಸ್ಬಿಡ್ರಿ.
ನೋಡಪ್ಪ ಅಮೋಘ, ನೀ ನನಗೆ ಕ್ಷಮೆ ಕೇಳಿ ಅಂತ ಹೇಳಿ ನಾನು ನಿನಗೆ ಇದನ್ನೆಲ್ಲ ಹೇಳಾಕತ್ತಿಲ್ಲ. ನೀನ ನೋಡು ಅಮ್ಮು ಮತ್ತು ಸುಂದ್ರಿನ, ಅವ್ರಿಬ್ರು ಹೆಂಗಿರ್ತಾರಂತೇಳಿ. ಹಾಂ, ಅವ್ರು ನೋಡಿ ಒಂದ್ ಸ್ವಲ್ಪ ಬುದ್ಧಿ ಕಲ್ಕೊ. ಹಿಂಗ ಸಾಲ್ಯಾಗ ನಮ್ಮನ್ನೆಲ್ಲ ತಲೆ ತಗ್ಸಿದಂತಂದ್ರ ನಮಗೆ ಇನ್ನೊಮ್ಮೆ ಬರಾಕ್ ಮನಸ್ಸು ಆಗುದಿಲ್ಪ. ನಮ್ಮ ಮಕ್ಕಳು ಆಯುಷಾನೇ ಅದಾರ ಅಂತೇಳಿ ಟೀಚರ್ ಹೇಳಿದ್ರ ನಮಗೆ ಎಷ್ಟು ಖುಷಿ ಆಕೈತಿ.